ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Shami Kannada vlogsಗೆ ಸ್ವಾಗತ. ನನ್ನ ಇವತ್ತಿನ ವಿಡಿಯೋದಲ್ಲಿ ತಮ್ಮನ್ನೆಲ್ಲ ನೋಡಿರ್ತೀರ ಆಲ್ರೆಡಿ ನೀವು, ಒಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇವಾಗ ಎಲ್ಲರಿಗೂ ಹೆಣ್ಮಕ್ಳಂದರೆ ಸೀರೆಗಳನ್ನ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಈಗ ಟ್ರೆಂಡಿಂಗಲ್ಲಿರೋದಂದರೆ ಮೈಸೂರು ಸಿಲ್ಕು, ಕ್ರೇಪ್ ಸಿಲ್ಕ್ ತುಂಬ ಟ್ರೆಂಡಿಂಗಲ್ಲಿದೆ. ಆ ಸೀರೆಗಳಿಗೆ ಯಾವ ರೀತಿ ನಾವು ವರ್ಕನ್ನು ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಮತ್ತು ಎಷ್ಟು ಕಾಸ್ಟ್ ಆಗುತ್ತೆ ಅಂತ ಹೇಳಿ ಒಂದು ಡಿಸೈನ್ದು ಕಾಸ್ಟನ್ನು ಹೇಳ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ರೀತಿ ವರ್ಕ್ ಮಾಡಿಸಿದ್ರೆ ಬೆಟರ್ ಅಂತಲೂ ಕೂಡ ಹೇಳ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಕೆಲವು ಹಿಂದೆ ಒಂದೆರಡು ವೀಡಿಯೋದಲ್ಲಿ ಹೇಳಿದ್ದೀನಿ, ಸಣ್ಣದಾಗಿ ಸ್ಟಿಚಿಂಗ್ ಕೂಡ ಮಾಡ್ತೀನಿ, ನನ್ನ ಬಟ್ಟೆಗಳನ್ನ ನಾನೇ ಸ್ಟಿಚ್ ಮಾಡ್ಕೋತೀನಿ ಅಂತ ಹೇಳಿ. ಕೆಲವೊಂದು ಫ್ರೆಂಡ್ ಸರ್ಕಲ್ ಕೂಡ ಅಲ್ಲೊಂದು ಇಲ್ಲೊಂದು ಮಾಡ್ತಾ ಇರ್ತೀನಿ. ಈ ಸೀರೆ ಬಂದು ನೋಡಿ, ಮೈಸೂರು ಕ್ರೇಪ್ ಸಿಲ್ಕು 3D ಅಂತ ಹೇಳ್ತಾರೆ ಇದನ್ನು. ಬ್ಲೂ, ರಾಮ ಬ್ಲೂ ಮತ್ತು ಮೆಜಂತ ಅಂತ ಹೇಳ್ಬೋದು ಅಥವಾ ಪರ್ಪಲ್ ಅಂತ ಹೇಳ್ಬೋದು. ಪರ್ಪಲ್ ಬರಲ್ಲ, ಇದು ಮೆಜಂತ ಬರುತ್ತೆ. ಈಗ ಮೂರು ಕಾಂಬಿನೇಷನಲ್ಲಿ ಇರುವಂಥ ಸೀರೆ ಇದು. ಇದೆಲ್ಲ ಇವಾಗ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಈ ಸೀರೆಗೆ ಕಾಂಬಿನೇಷನ್ ಆಗಿ ಬ್ಲೌಸ್ ಬಂದು ಈ ಕಲರಲ್ಲಿ ಕೊಟ್ಟಿರ್ತಾರೆ. ಅದಕ್ಕೆ ನಾನು ಮಿಷನ್ ಎಂಬ್ರಾಯ್ಡ್ರಿನ ಮಾಡಿಸಿದ್ದೀನಿ ನೋಡಿ. ಇದು ಬ್ಲೌಸು. ಇದು ಆ್ಯಕ್ಚುಲಿ ತುಂಬ ಡಲ್ಲಾಗಿ ಕಾಣಿಸ್ತಿದೆ ಕ್ಯಾಮ್ರಾಗೆ, ಅದು ತುಂಬ ಬ್ರೈಟಾಗಿದೆ, ತುಂಬ ಚೆನ್ನಾಗಿದೆ ಇದು ಬ್ಲೌಸು. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ನಾನು ಈ ರೀತಿ ವರ್ಕನ್ನು ಮಾಡಿಸಿರ್ತೀನಿ ನೋಡಿ. ಇದು ಅದಕ್ಕೆ ಶೇಪ್ ಯಾವ ಯಾವ ರೀತಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಈ ಥರ ಶೇಪ್ ಬಂದಿದೆ ನೋಡಿ. ಇದು ಕರೆಕ್ಟಾಗಿ ಕಾಣಿಸ್ತಿಲ್ಲ, ಇದು ಬ್ಲೌಸ್ ಹಾಕ್ಕೊಳಕ್ಕೆ ಕರೆಕ್ಟಾಗಿ ಕೂರುತ್ತೆ. ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡಿರ್ತೀನಿ. ಇದಕ್ಕೆ ಕಾಮನಾಗಿ ಎಲ್ಲರೂ ಇತ್ತೀಚೆಗೆ ಹತ್ರ ಒಂದು 8 ವರ್ಷದಿಂದನೇ ತುಂಬ ಟ್ರೆಂಡ್, 8-10 ವರ್ಷದಿಂದ ಎಂಬ್ರಾಯ್ಡಿಂಗ್ ತುಂಬ ಟ್ರೆಂಡಿಂಗಲ್ಲಿದೆ. ಜೊತೆಗೆ ಹ್ಯಾಂಡ್ ಎಂಬ್ರಾಯ್ಡ್ರಿನೂ ಕೂಡ ಟ್ರೆಂಡಿಂಗಲ್ಲಿದೆ. ನಾನೇನಪ್ಪ ಹೇಳ್ತೀನಿ ಅಂದರೆ, ಹ್ಯಾಂಡ್ ಎಂಬ್ರಾಯ್ಡ್ರಿ ಅಂದರೆ ತುಂಬ ಕಾಸ್ಟ್ ಜಾಸ್ತಿ ಆಗುತ್ತೆ. ಈ ಥರ ಕ್ರೇಪ್ ಸಿಲ್ಕಿಗೆಲ್ಲನೂ ಕೂಡ ನೀವು ಮಿಷನ್ ಎಂಬ್ರಾಯ್ಡ್ರಿನ ಮಾಡ್ಕೋಬೋದು. ಏನಪ್ಪ ಅಂತ ಹೇಳಿದ್ರೆ, ಮಿಷಿನ್ ಎಂಬ್ರಾಯ್ಡ್ರಿ ನಿಮಗೆ ಬೆನಿಫಿಟ್ ನೋಡಿ. ಈ ಬ್ಲೌಸಿಗೆ ನಾನು ಯಾವುದೇ ಸ್ಟೋನ್ಸ್ ಆಗಲಿ ಬೀಡ್ಸ್ ಆಗಲಿ ಹಾಕ್ಸಿಲ್ಲ. ಗೋಲ್ಡ್ ಥ್ರೆಡ್ಡಲ್ಲೇ ಹೈಲೈಟ್ನ ಮಾಡಿರೋವಂಥದ್ದು ನೋಡಿ. ಸ್ಲೀವ್ಸಿಗೆ ಈ ಥರ ಡಿಸೈನ್ನ ಮಾಡಿದ್ದಾರೆ, ಲೀಫ್ ಥರ. ಅದ್ರ ಪಕ್ಕ ಒಂದೊಂದು ಹೂವು ಬುಟ್ಟಗಳನ್ನ ಕೊಟ್ಟಿದ್ದಾರೆ, ಅದಕ್ಕೆ ಅದನ್ನು ಕೂಡ ಗೋಲ್ಡಲ್ಲೇ ಹೈಲೈಟ್ ಮಾಡಿದ್ದಾರೆ. ಹಾಗಾಗಿ ಇದು ತುಂಬ ಎದ್ದು ಕಾಣಿಸುತ್ತೆ.
ಇದು ಕ್ರೇಪ್ ಸಿಲ್ಕ್ ಆಗಿರೋದ್ರಿಂದ ನಾನೇನು ಹೇಳ್ತೀನಿ, ಮೆಷಿನ್ ಎಂಬ್ರಾಯ್ಡ್ರಿ ಬೆಸ್ಟ್ ಅಂತ ಹೇಳ್ತೀನಿ. ಅಥವಾ ನೀವೆಲ್ಲದು ನಮ್ಮ ಅನುಕೂಲ ಇದೆ ನಾವು ಮಾಡಿಸ್ಕೋತೀವಿ ಅಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸ್ಕೋಬೋದು. ಈ ಡಿಸೈನಿಗೆ ಈ ಡಿಸೈನ್ ಬಂದು ಬೋಟ್ ನೆಕ್ ಇಟ್ಟಿರೋವಂಥದ್ದು ನಾನು ನೋಡಿ, ನೀವು ನೋಡಿದ್ರ ಇದು ಬೋಟ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್ ಇಟ್ಟಿದ್ದೀನಿ. ಫ್ರಂಟಲ್ಲೂ ಕೂಡ ವರ್ಕ್ ಇಷ್ಟು ಬರುತ್ತೆ, ಮಾಮೂಲಿ ಫ್ರಂಟಿಗೆ ಇಷ್ಟು ಬಂದಿದೆ. ಇದಕ್ಕೆ ನಾನು ಎಷ್ಟು ಕೊಟ್ಟೆ ಅಂತ ಹೇಳಿದ್ರೆ ಎಂಬ್ರಾಯ್ಡಿಂಗ್ ವರ್ಕಿಗೆ ಇದಕ್ಕೆ ನಾನು ಯಾವುದೇ ಬೀಡ್ಸ್ ಮತ್ತು ಸ್ಟೋನ್ಸ್ ಯಾವುದೋ ಯೂಸ್ ಮಾಡದೇ ಇರೋ ಕಾರಣ 800 ರುಪೀಸ್ನ ಕೊಟ್ಟಿದ್ದೀನಿ. ಇದು ಹೊರಗಡೆ ಮಾಡಿಸ್ಬೇಕಲ್ವ ನಾನು, ಹಾಗಾಗಿ ಸ್ಟಿಚಿಂಗ್ ನಾನೇ ಮಾಡ್ತೀನಿ. ಎಂಬ್ರಾಯ್ಡ್ರಿ ವರ್ಕ್ ಮಾತ್ರ ಆಚೆಗಡೆ ಮಾಡಿಸೋ ಅಂಥದ್ದು. ಅದಕ್ಕೆ ನಾನು 800 ರುಪೀಸ್ನ ಪೇ ಮಾಡಿದ್ದೀನಿ. ಈ ಬ್ಲೌಸ್ದು ಏನೇನು ಕಾಂಬಿನೇಷನ್ ಕೊಡಿಸಿದ್ದೀನಿ ಅಂತ ಹೇಳಿ ಬನ್ನಿ ನೋಡೋಣ. ನೋಡಿ, ಇದು ಬ್ಯಾಕ್ ನೆಕ್ ಡಿಸೈನ್ ಬಂದು ಈ ಥರ ಬರುತ್ತೆ. ಈಗ ಸ್ವಲ್ಪ ಟ್ರೆಂಡಿಂಗಲ್ಲೇ ಇದೆ ಇದು, ಹಾಗಾಗಿ ವರ್ಕ್ ಡೀಟೇಲ್ಸ್ ಕೊಡ್ತೀನಿ ನೋಡಿ. ವರ್ಕ್ ಬಂದು ಇದು ಬಳ್ಳಿ ಎಲ್ಲ ಗೋಲ್ಡಲ್ಲಿ ಮಾಡಿದ್ದಾರೆ, ಬಳ್ಳಿ ಎಲ್ಲ ಗೋಲ್ಡ್ ಕಲರಲ್ಲಿ ಮಾಡಿದ್ದಾರೆ. ಹೂವು ಪರ್ಪಲಲ್ಲಿದೆ, ಮಧ್ಯ ಬೊಟ್ಟು ಬೊಟ್ಟು ಬಂದು ಬ್ಲೂ ಕಲರಲ್ಲಿ ಬಂದಿದೆ. ಎಡ್ಜಸ್ ಫುಲ್ಲು ಗೋಲ್ಡಲ್ಲಿ ಹೈಲೈಟ್ನ ಮಾಡಿದ್ದಾರೆ. ಇದಕ್ಕೆ ಯಾವುದಕ್ಕೆ ಬೀಡ್ಸ್ ಮಣಿಗಳು ಏನು ಯೂಸ್ ಮಾಡಿಲ್ಲ, ಸಿಂಪಲ್ಲಾಗಿ ಮಾಡಿಸಿರುವಂಥದ್ದು. ತುಂಬ ಚೆನ್ನಾಗಿ ಬಂದಿದೆ. ಇದು ಹಾಳಾಗೋದು ಕೂಡ ಇಲ್ಲ. ತುಂಬ ಮಣಿಗಳೆಲ್ಲ ಹಾಕಿದ್ರೆ ಬೇಗ ಹಾಳಾಗುತ್ತೆ ಅಂತ ಹೇಳ್ತಾರೆ, ಹಾಗೂ ಕೂಡ ಆಗಲ್ಲ. ಇದು ನೋಡಿ, ಇಲ್ಲಿ ಪರ್ಪಲ್ಲು, ಇಲ್ಲಿ ಬ್ಲೂ, ಇಲ್ಲಿ ಗೋಲ್ಡ್ ಮತ್ತು ಇಲ್ಲಿ ಗೋಲ್ಡ್ ಹೈಲೈಟ್ ಮಾಡಿದ್ದಾರೆ. ಸುತ್ತ ಒಂದೊಂದು ಹೂಗಳನ್ನ ಹಾಕಿದ್ದಾರೆ. ಅದ್ರಲ್ಲಿ ಬಂದು ಪರ್ಪಲ್ ಮತ್ತು ಗೋಲ್ಡಲ್ಲಿ ಹೈಲೈಟ್ನ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸು. ಯಾರಾದರೂ ಕ್ರೇಪ್ ಸಿಲ್ಕಿಗೆ ವರ್ಕ್ ಮಾಡಿಸ್ಬೇಕು ಬೈ ಮಿಷಿನ್ ಎಂಬ್ರಾಯ್ಡ್ರಿ ಅಂತ ಹೇಳಿದ್ರೆ ಇದು ಒಂದು ಟಿಪ್ಸಾಗಿ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ತುಂಬ ದುಡ್ಡಿನ ಅಂದರೆ ಎಲ್ಲ ಕಾಸ್ಟ್ಲಿ ಸೀರೆಗಳು ತೊಗೊಂಡಾಗ ಹ್ಯಾಂಡ್ ವರ್ಕ್ ಮಾಡಿಸಿದ್ರೆ ನಡೆಯುತ್ತೆ. ಆದರೆ ಹ್ಯಾಂಡ್ ವರ್ಕಲ್ಲೂ ಕೂಡ ಕೆಲವು ಸರಿ ಮಣಿಗಳು ಶೇಡ್ ಆಗುತ್ತೆ. ಇದು ನಾನೇನಪ್ಪ ಹೇಳೋದಂದರೆ ಮಿಷಿನ್ ಎಂಬ್ರಾಯ್ಡ್ರಿನೇ ಚೆನ್ನಾಗಿರುತ್ತೆ. ಅದರಲ್ಲಿ ನಾವು ಯಾವ ಡಿಸೈನ್ ಬೇಕು ಸೆಲೆಕ್ಟ್ ಮಾಡಿ ಮಾಡಿಸ್ಕೋಬೇಕಾಗತ್ತೆ. ಇದು ಈ ಡಿಸೈನ್ ಫುಲ್ ವಿಡಿಯೋ ಆಗಿತ್ತು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.